ಅವನು ನಮ್ಮ ಆಳುಗಳೊಂದು ಎಲ್ಲಿ ಹೋದು ಏನು ಸುದ್ದಿ? ನಮ್ಮ ಆಜು ಬಾಜು ತೋಟದವ್ರಿ ಕಂಡಾಪಟ್ಟಿ ಗಳಿಸಿ ಗಳಿಸಿ ಶ್ರೀಮಂತರಲ್ಲತ್ತು ನಾವ್ರಿ ಹಿಂಗ ಮಾಡತ್ತೀವಿ. ಇದ್ರ ಜೋಡಿ ಕೂಡಿ ಏನಪ್ಪ ನಾವು ಎಂದ ಗಳಿಸೋದಾಕತ್ತೀವಿ ಏನೋ. ಅಡ್ಸಿಕೊಂಡ್ರೆ ಎಲ್ಲದಾರು ಏನು ಸುದ್ದಿ? ಆಳುಗಳ್ರ ಹುಡ್ಕ್ಯಾಡ್ಲೆ ಇನ್ನು ನಾವು ಅವ್ರಗತ್ತೆ ರೊಕ್ಕ ಪಕ್ಕ ಗಳಿಸಿ ಶ್ರೀಮಂತ ಆಗೋಣತ್ತ. ಒಟ್ಟು ಆಶೀರ್ವಾದ ಮಾಡ್ಕೊ ಸದಸ್ಯ. ಮತ್ತೆ ಇವತ್ತೇನು ಚಲೋ ಮಾಡಂಗ ಮಾಡ ಒಟ್ಟ. ಎಲ್ಲಿಗಾರು ಅಡ್ಸಿಕೊಂಡ್ರು ನೋಡಿ ಎಲ್ಲ ಮೆಣಸಿನ್ಕಾಯಿ ಪಣಸಿಕಾಯಿ ಮಾರ್ಕೊಂಬ ಅಂದ್ರೆ ಮಾರ್ಕೊಂಬಂದು ರೊಕ್ಕ ಪಕ್ಕ ನೋಡಿ ಎದುರು ಇಡ್ಬೇಕಂದ್ರೆ ಎಲ್ಲಿ ಹೋಗ್ಯಾವ ಅನ್ಸದ್ದು. ಇಲ್ಲಿ ಅದಾರೋ ಒಂದ್ ಮಾಡ್ಯಾರೋ ಅಡ್ಸಿಕೊಂಡ್ರು. ಇವ್ರನ್ನ ಹುಡ್ಕ್ಯಾಡಿ ತಿರುಗಾಡಿ ಅವ್ರ ಮನೆಗೆ ಹೋಗಿ ತೊಗೊಂಬರ್ತಾನ ಅವ್ರನ್ನ. ಎಲ್ಲಿದಾರೋ ಅನ್ಸದ್ದು. ನಾವು ನಾಡಿ ಇವ್ರು ನಂಬ್ಕೊಂಡ್ ಕೂತ್ರ ನಾ ಏನ ಹೊಲ ಪೊಲ ತೊಗೊಳೋದು ಆಗೋದಲ್ಲಪ್ಪ. ನಾವು ನಮ್ಮ ಆಜು ಬಾಜು ಹೊಲದವ್ರೆಲ್ಲ 20-20 ಎಕರೆ ಹೊಲ ತೊಗೊಂಡ್ರೆ ನನಗೇನು ತಗೋಸಂಗ್ ಕಾಣೋದಿಲ್ಲ ಇವ್ರು. ಇವ್ರು ನಂಬಿದ್ರೆ ಎಲ್ಲಿದಾರೋ ಏನ್ ಸುದ್ದಿ ಅಡ್ಸಿಕೊಂಡ್ರು. ಇವ್ರ ನಂಬಿಕೆಯಿಂದ ಎಲ್ಲ ಹೊಲ ಮನೆ ಕಳಿಗಾಲತ್ತು. ಇಲ್ಲಿದಾರೋ ಅಡ್ಸಿಕೊಂಡ್ರೆ ಏನ್ ಮಾಡತ್ತಿರೋ ಇಲ್ಲಿ?
ನಮಸ್ಕಾರ ರೀ ಸುಕರ್, ಬರ್ರಿ.
ನಮಸ್ಕಾರ.
ನಮಸ್ಕಾರ ಬ ನಮಸ್ಕಾರ.
ಇದಕ್ರಿ ಆಕಳಿ ಗುಗ್ರಿ ಕುಸಲ ನೋಡ್ರಿ ಸಕ.
ಏ ಮಾಡ್ರಿ ಅದ್ರು ಶಾನಿದ್ರು ನೀವು.
ಯಾಕೆ ಸಗರ್?
ಈಗ ಹೊತ್ತ ಎಟ್ರಾಗಿತ್ತು?
ಮತ್ತೀಗ
ಹೋತ್ ಈಗ ಇಲ್ರಿ, ಎಲ್ಲಾ ಕೊಡಿ.
ಹಾಕೊಂಡ ಕಾಲ್ ಮ್ಯಾಗ ಅದ ಮೂಲ ಮಾಡಿಟ್ಟು ಫೋನ್ ನಮಗ.
ಏ ಇಲ್ಲ ಇಲ್ರಿ, ಸುಳ್ಳ ಐತಿ ಹೇಳ್ರಿ, ಬಾ ಸುಳ್ಳ ಐತಿ.
ಈಗ ಮೂರ್ ಬಂದಾಗ ಗುಗ್ಗುರು ಕೂಗಿಸ್ತಾರ ಅಂದ್ರೆ ಚಾನಲ್ ಯಾರ ತರ ಎಂತ ಆಳುಗಳು ನೀವು?
ಪರ್ಷ ಕೈ ಒಂದ್ ಸುಟ್ಲಿ.
ಇಲ್ರಿ, ಅಂದ್ರ ಮಾಡ ಆಗೇತಲ್ರಿ, ಅದಕ್ ಟೈಮ್ ಗೊತ್ತಾಗಿಲ್ರಿ. ಫೋನ್ ಇಲ್ರಿ, ಏನು ಇಲ್ರಿ.
ಅಂದ್ರೆ ಬರೋರ ಮಾಡಾಗ ಮಳೆ ಬರ್ತೈತೆ ಗುಗ್ಗುರು ಕುದಿಸಿ ಹೋಗ್ಬಿಡ ಮನೆಗೆ.
ಏನ್ರಿ?
ಇಲ್ರಿ, ಹಂಗೇನಿಲ್ರಿ, ಇನ್ನ ಮೇವು ಅದು ಮಾಡ್ಬೇಕ್ರಿ.
ಕಂಡಾಬಿಟ್ಟು ಹೊಲ ಕೆಲಸ ಐತು ಎಂದ್ರ ನಾನು ಶ್ರೀಮಂತರ ಏನ್ ಮಾಡವ ನಾನು?
ಗುರು ಗೌಡ್ರ, ಊರಾಗ ಶ್ರೀಮಂತರ ಮಾಡ್ಲಾರ ಬಿಡುದೇ ಇಲ್ರಿ ನಾವು.
ಹಾ, ನಿಮ್ಮ ನಂಬೆ 10 ಎಕರೆ ಹೊಲ ಕಳೆದ್ನ ಈಗ.
ಹ್ಞೂ ರೀ.
ಇನ್ನ ಕಂಡಬ ಕೆಲಸ ತೊಡ್ದಂದು ನಾ ರೀ ಎಲ್ಲ ನಮ್ಮ ಆಳುಗಳು ಹಂಗದ ಹಿಂಗದಾವು, ಮುಂದಿನ ವರ್ಷ ನಾ ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ನಾ ಎಲ್ಲಾರ ಮುಂದೆ ಹೇಳ್ಕೊತ ಅಡ್ಯಾಡಿನಿ.
ಮುಂದಿನ ವರ್ಷ ತಗೊಳ್ರಿ ಸುಕರ, ಮುಂದಿನ ವರ್ಷ ತಗೊಳ್ರಿ.
ನೀವೇನು
ಸಲ ಕನ್ನಡ ತೊಗರಿ ಬರದ ನೋಡ್ರಿ ಇಲ್ರಿ.
ದ್ರಾಕ್ಷಿಕಾಯಿ ಹಿಡ್ದಿವಲ್ರಿ, ಹಂಗಂದ್ರ ಎಲ್ಲ ಬರ್ತೈತ್ರಿ.
ನಿಮ್ಮಂತ ಆಳುಗಳು ಎಲ್ಲಿ ನೋಡಿ ಹೋರೇನ ಮುಂದಿನ ವರ್ಷ ತೊಗೊಳ ಮುಂದಿನ ವರ್ಷ ತೊಗೊಳ ಅಂತ ಹೇಳಿ 4 ವರ್ಷ ಕಳೆದ್ರೆ ಹಿಂಗ ಮಾಡಿ ಹೋರೇನ.
ಏ ಬಾರೋ ದೋಸ್ತ, ಹೋಗುಂಬಾ, ಮುಂದಿನ ಮಕ್ಕಳು.
ಹಾ, ಹೋಗೋಣ ಅಂತತ್ತ.
ತೋಟದ ಕೆಲಸ ಬರಸ ನೋಡಿ ಎಮ್ಗಳು ಮೇವಪ್ಪ ಹಾಕಿರಿಲ್ಲ
ಆಯ್ತ್, ಪರ್ಸ ಸೊಲಿಗಿನ ನೀರ್ ಹಾಕ್ಲೇನ
ಹೊಲಗಿಲ್ಲ ಬ್ಯಾಡ್ರಿ.
ಬಿಡ್ರಿ ಮೊದಲ ಕೈ.
ನಾಡ್ರಿ. ಓ ಸಾಕಾರ ಹೆಂಗ್ ಕಡೆ ಬೈತಾನು.
ಯಾಕ?
ಎರಡ್ ದಗದ ಮಾಡಿದ್ರಿ ಏನ್ ನಿರ್ವಹಣೆ ಇಲ್ಲೋ. ಏ ಅನ್ಗಾಡಿ ಯಾಪಳ ಬರೇ ಗಳಿಕೆ ಯಾಪ ಐತಿ ನೋಡಿ ಪರ್ಸು.
ಹ್ಮ್ ಹ್ಮ್ ಮತ್ ಈಗ ಆಕಳಿಗೆ ನೀರ್ ಕುಡ್ಸಾಕ್ ಹೊಂಟಿವಲ್ಲ ನಾ.
ತಂದಿ ಬಕೆಟ್ ಹಿಡಿ ಎಂತ ತರ್ಬೇಕು ಗೊತ್ತಾಗಲ್ಲ ಪರ್ಸು.
ಹ್ಮ್ ನಾ ಅವಸರದಾಗ ಹಂಗ ಸಾವ್ಕಾರ ಭಯ ಹಂಗ ಬಂದ ನೀ.
ಏರ್ ಬಿಡು, ಅವಕ್ಕೂ ಬಾಳ್ ಕೊಡ್ಸು ಬ್ಯಾಡ್ಲೆ, ಹುಚ್ಚು ಐತಿ. ಬರೇ ರೊಕ್ಕ ರೊಕ್ಕ ಸಾಯ್ತಾನು ಪರ್ಷ, ರೊಕ್ಕರ ಕಂಡಾನಲ್ಲ ಅಂತನ.
ಇಲ್ಲ, ನನಗ ಸಾವ್ಕಾರ ಮ್ಯಾಗ ಡೌಟ್ ಬರ್ಲಾತತಿ.
ಏನು?
ಎಲ್ಲರ ಗೌಡ್ತಿನ ಗಿಡ್ತಿನ ತರ್ತಾನ ನೋಡತ್ ನನಗ ಅನ್ಸಾತತಿ. ನಮಗ ಏನು ಕಿರಿಕಿರಿ ಮಾಡಿಲ್ಲ ಅವ.
ಹಣ ತರ್ತಾನು, ಕಣ್ಣಾರ ವಯಸ್ಸಾಗ್ಯಾವು, ಇನ್ನೇ ಮಾಡ್ತಾನ ತೊಗೊಂಬಂದ.
ಇಲ್ಲ, ಯಾಕಂದ್ರ ಹುಳಿ ಮುಪ್ಪಾಗಲ್ಲಲ್ಲ.
ಅದು ಕರ್ಣ ದೋಸ್ತನಿ ಹೇಳಿದು ಆಕಳಿಗೆ ಆಕಳಿ ಕುಡಿಸ್ತ.
ಆ ಆಕಳಿ ನೀರ್ ಕುಡ್ಸು, ನೀನು ಇಲ್ಲ ಕುಡ್ಸ.
ಏ ಕರಿ ನಾ ಕುಡಿಸ್ತನಂತ. ಕುಡ್ ಕುರ್ಸ್ ಬರ್ಸುವ ಬೇಡ ಬೇಡ ಕುರ್ಸ.
ಸಾವ್ಕಾರ ಬೈಲತ್ತಾನ.
ಹಾ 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 ಓಡಾಡ ಒಂದಿಟ್ಟು ಹೊದ್ಲಾಗ ಹಂಗ. ಏನ್ ಮಾಡತ್ತಿ ಪರ್ಷ?
ಕಲಿಕೆ ಹಾಕ್ದಿಲ್ಲ ಆಯ್ತು ಸಾವ್ಕಾರ.
ಕಣಕಿ ಹಾಕಿ ಬೇಡ, ಉಗಿ ಹೇಳ್ತಾನ.
ಯಾಕೋ ಸರ್?
ನಾವು ದಗದ ಮಾಡಿದ್ರು ಬೈತಾನ, ಮಾಡ್ಲಿಕ್ರು ಬೈತಾನ.
ಹಾ ಹಾ ಹಾ
ಹಂಗ ಹೋದ್ರ ಹೋದವ ಇನ್ನೇನ್ ಬರಂಗಿಲ್ಲ ಅವ. ಅಲ್ಲೇ ಊರಾಗ ಟೈಮ್ ಪಾಸ್ ಮಾಡ್ತಾನ.
ನಮ್ಮ ಟೈಮ್ ಸುಮಾರು ಮಾತ್ ಹೊಳ್ ನೋಡ್ಲಾಕ ಒಂದ ಸಾವ್ಕಾರ ಮಾಡವ ಅವಾಗ.
ಅಯ್ಯ ಮಾಡ್ತಾನ ಬಿಡ್ಲೆ, ಸುಮ್ಮ ಆರಾಮ್ ರೆಸ್ಟ್ ಮಾಡು ಬಾಯ್ಲಿ.
ಹಾ ಹೊಲ ಹೋಗೈತನಾತ ನಾವ್ ಮೊದ್ಲ
ಇಲ್ಲೇನೈತಿ ಹೋಲ್ಬಾರು ಅನ್ನೋದ್ ಅವ ಏನ್ ಕಮ್ಮೈತಲೆ ಅಳಗಾಲ ಮಾಡಕ್ ಅಳಗಾಲ ಸಡ್ನೆ ಬಾರ್ ಪರ್ಷ.
ಈಗ ಈ ಸದ್ನ್ಯಾಗ ಕುಂದ್ರನ. ಹಾ ಹಾ ಹಾ
ಮನೆ ಹಾವು ಬಾಳ್ ನೇಟ್ ಹೋಗೈತಲ್ಲಿ, ಹಾವ ಕಡಿಸಿ ಹೋಗೋದಾಕಿತ್ತು. ಕುಂದ್ರ ಇದ್ರ ಮ್ಯಾಗ ಕುಂದ್ರಲೆ ಕಣಕಿ ಮ್ಯಾಗ
ಕಣ್ಕಿ ಮ್ಯಾಗ ಬಾತಂದ್ರ ಸಾವ್ಕಾರ ಬಂದಂದ್ರ ಮತ್
ಬರ್ಲೆ. ನಾವು ಸುಮ್ ಕುಂದ್ರಿ ಹೇಳ್ತಾನ. ನಾ ಏನ್ ಮಾಡ್ತಾನ ನೋಡೋಣಂತ.
ನೋಡು ದೋಸ್ತ, ಬ್ಯಾಡ ನನ್ ಮಾತ್ ಕೇಳು.
ಸುಮ್ ಕುಂದ್ರು ಮಾರ, ನಾ 10 ವರ್ಷ ಆತ್ ಮಾಡ್ಲತ್, ಈಗ 5 ವರ್ಷ ಆತ್ ಬನ್ನಿ. ಸುಮ್ ಕುಂದ್ರ ನೀ.
ಹಾ ಹಂಗ ನಿನ್ನಪ್ಪ ಎಲ್ಲ ಅಂದ್ರ ನಮ್ಮ ಮನ್ಯಾಗ ಯಾರು ಇಲ್ಲ, ಸುಮ್ ಸಾವ್ಕಾರ ಮೇಲೆ ದುಡ್ಕೊಂತಿಲ್ಲಕತ್ತನ.
ಅವ್ನ್ ಅಳಗಾಲ ಮಾಡೋದು ಎಲ್ಲ ಗೊತ್ತೈತಿ. ಮಳ್ಳ ಮಳ್ಳ ಬಾ, ನೀ ಯಾಕೆ ತಲೆ ಕೊಡ್ಸೈತಿ?
ನಾನು ಎರಡು ಮಕ್ಳು ಅದಾವು.
ವರ್ಷ ತೋಟದಾಗಂತೂ ಲೈಟ್ ಹೌದು, ನೀರು ಟೈಮ್ ಪಾಸ್ ಆಗಲ್ಲ.
ಅದು
ಫೋನ್ ಅಂದ್ರೆ ನೋಡ್ಬೇಕಂದ್ರ ಹಾಡ ಹಾಡು ಹಾಡ್ಲ ನೋಡ ಹಂಗ ಆಡ್ತಿ.
ಅದ್ಲ ಹಂಗ ದವನ್ಯಾಗ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ.
ಹಾ ಹಡ್ಸಿ ಮಗನ ಬಿಡು.
ಏನೋ ತಮ್ಮ, ಏನ್ ಹಿಂಗ ಆಡತ್ತಿರಲ್ಲ?
ಏ ಬರ್ರಿ ಗುರು, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರಪ್ಪ, ನಮಸ್ಕಾರ
ಸಾಂಗೋಳ ಸಾಂಗೋಳ ಯಾಕಂದ್ರ ಒಳ್ಳೆ ಕಿಮ್ಮತ್ ಕೊಡಕ್ ಮಳ್ಳ ಅವ್ರಿಗೆ.
ಹೇಳ್ರಿ
ನಮಸ್ಕಾರ.
ಹಾ ಕುರ್ಚಿ ಹಾಕೋಣ ಅವ್ರಿಗೆ.
ಏನಪ್ಪ ಹಿಂಗ್ ಕೂತ್ರ?
ಕುರ್ಚೇನು ಇಲ್ಲ, ನಮ್ಮ ಮಾಲಕ್ರ ಮನ್ಯಾಗ ಐತಿ.
ಹೌದಾ? ಅದು ಮತ್ತೆ ಕರ್ನ ಏನಿಲ್ಲ ನೋಡ್ರಿ,
ಏನ್ ಮಾಡತ್ತಪ್ಪ ಹಿಂಗ ಆಡಾಡತ್ತಿರ್ಲ?
ಏನ್ರಿ ದುಡ್ದು ದುಡ್ದ ಸಾಯ್ದಾಗೈತಿ ನಮ್ದು.
ಕನ್ನಡ ದಂಡದ ಹಿಂಗ ದುಡ್ಡು ದುಡ್ದು ಸಾಕಾಗೈತ್ರಿ.
ಮಳ್ಳ ಇಂತ ಸಾವಿರ ದುಡಿದ್ರಿ ರೊಕ್ಕ ಕೊಡಂಗಿಲ್ಲ ಏನಿಲ್ಲ.
ಹಾ ಕರ್ನ ರೀ ಇವುಗಳ ನೀವ್ ಅಂದೇವು ಕಂಡಾಟಿ ಆಪೈತ್ರಿ, ಬರೇ ಗಳಿಕೆ ಆಪೈತಿ.
ನೀ ಹಂಗ ಸಾಕಾರ ನಿಮ್ಮ ಗಳಿಕೆ ಆಪತ್ ಕರೆ ಗೊತ್ತರಿ, ಯಾಚನೆ ಅದ ಸಾಕಾರ ಗೊತ್ತೈತಿ.
ಹಾ ರೀ ಹಾ ರೀ, ಬಡಿಗಿಲ್ಲ ಹಂಗ ಬಡಿಸ್ಬೇಡ್ರಿ ಕಟ್ಟತ್ತ.
ಒಂದ್ ನಿಮ್ಮ ಜಾಗ ಆತನೆ ಇದು ಮಾಡ್ತೀರಿ ಹೇಳ್ರಿ.
ಹಾ
ಹೌದ್ರಿ, ಅದ ಈಗ ನಾವು ಇಲ್ಲಿರ ಕೊಡೋದ್ರಿ 9,000 ಕೊಡ್ತಾನ್ರಿ.
ಹ್ಮ್ ಹಾ
ದಗದ್ರ ಮುಂಜಾನೆ 8ಕ್ ಕಳಿಸ್ತಾನ, ಮತ್ ರಾತ್ರಿ 8ಕ್
ಹ್ಮ್
ಮತ್ ಏನ್ ಮಾಡಿದ್ರು ಬ್ರೋ ಬೈತಾನ್ರಿ.
ಹೋಗ್ತಾನ್ರಿ.
ಹೌದಪ್ಪ ತಮ್ಗಳ ನಿಮ್ಮೊಂದ್ ಮಾತ್ ಹೇಳ್ತನ.
ಹೇಳ್ರಿ.
ನಾ ಹೇಳ್ತೀನಪ್ಪ, ಸಾಕಾರ ಬಾಳ ಬೇಕಾಗೈತಿ.
ಹ್ಞೂ ರೀ.
ನೀವ್ ಹೇಳಲ್ಲ ಅಂದ್ರ ಹೇಳ್ತೀನಿ.
ಏ ಹೇಳಲ್ರಿ ಇವ್ರ ನಿಮ್ಮ ಹೆಸರು ಯಾಕಾರ ಬನ್ರಿ.
ಸಾವ್ಕಾರಿನ ನೋಡ್ತೀರಿ, ಬಡ್ರು ನೋಡ್ರಿ.
ಬೋರ್ಡ್ರ್ ನೋಡ್ಲಾಕ ನಾನು ಬಂದಿನ ತಮ್ಮ, ನಿಮ್ಮ
ಹಾ ಹಾ
ಅಕ್ಕ ದಕ್ಷಿಣ ತಗೋತೀರೇನ್ರಿ?
ಜೀವನ ಏ ಇಲ್ಲ, ಅವನು ನನಗ ಬಾಳ ಬೇಕಾ ಕಾಸು ಸಾಕಾರ.
ಹ್ಞೂ ಮತ್ತ
ನಾನು ಚಡ್ಡಿ ದೋಸ್ತರ ಸಣ್ಣದಾಗ.
ಹ್ಞೂ ರೀ.
ಈಗ ಸಾಕಾರ ಹೊಲ ಬಾಳ, ಭೂಮಿ ದ್ರಾಕ್ಷಿ ಪಳ ಬಾಳ ಐತಿ ಒಂದ.
ಸಾವ್ಕಾರನ್ ಬಿಡ್ರಿ, ನಮ್ಮನ್ ಹಿಡ್ರಿ.
ನಿಮ್ ಹೇಳ್ತೀನಪ್ಪ ತಮ್ಗಳ, ನೀವು ನಾ ಹೇಳಿದ ಮಾತ ನೀವ್ ಕೇಳ್ಬೇಕ.
ಹೇಳ್ರಿ ಗೋಳ.
ತಮ್ಮ ಇಲ್ಲಿ ಆಜು ಬಾಜು ಹೊಲಗಳು ಅದಾವ.
ಹಾ ರೀ.
ಹಾ ರೀ
ನಿಮ್ ಸಾಕಾರ ಕಿವಿ ಹೇಳಾರ ಒಬ್ರು ಅದಾರ.
ಏ ಇಲ್ಲ ಯಾರು ಹೇಳ್ರಿ, ಇಲ್ಲೇ ಹೇಳ್ರಿ
ಹಂಗಿಲ್ಲ ಒಳಗ್ ನೋಡ್ರಿ ಸದ್ನ ಕುಂದ್ರುನು
ನೋಡ್ರಿ.
ಹಾ ರೀ.
ಕೂತ್ ಎಲ್ಲ ಆತ್ ನಿಮ್ ಪದ್ದಸ್ರಿ ಮ್ಯಾಗ.
ಪರ್ಸು
ಮತ್ ಯಾರ ಹಿಂದ್ ಬಂದ್ ಕೇಳ್ಸಂದ್ರ ಅದು ತೀರಾ ತೊಂದ್ರೆ ಅಲ್ರಿ.
ಏ ಒಂದ್ ನಾಯಿಗಳ ನಿಮ್ಮ ಸಾಕಾರ ನಾಯಿ.
ಅಲ್ಯಾರ ಕೇಳ್ಸಂತಾರ ಬಿಡ್ಕರ. ಮೊನ್ನೆ ಮುಂಜಾನೆ ನಾವೇನು ಒಂದಕ್ಕ ಒಂದಕ್ಕ ಬಾಳ ಊಟಕ್ಕೆ ಹೋಗ್ಯಾನ ಬರ್ಷ.
ಹಾ ಮತ್ತ
ನೀ ಬರ್ಬೇಕ್ರ 5 ಆಕತ್ಲೆ.
ಹಾ ರೀ. ಇನ್ ಬರ್ದಲ್ ದೋಸ್ತ ಅವ.
ಬರಂಗಿಲ್ಲ ದೋಸ್ತ, ಅಲ್ಲೇ ಕುಂದ್ರವನ.
ಬರ್ದಲ್ಲ
ಬರಂಗಿಲ್ಲ ನೀವ್ ಹತ್ತಿರಿ.
ಹಾ
ಹ್ಮ್
ನಾಯಿಗಳದಲ್ಲ ತಡ್ದ.
ನಾಯಿಗಳು
ಅದೇ ರೀ, ಸಾವ್ಕಾರನ್ ಬಗಳದಲ್ರಿ ಅವ.
ಹಾ
ಬರಂಗಿಲ್ರಿ.
ಹ್ಮ್ ಬ್ಯಾರೆ.
ಮಾತಾಡ್ರ ಬಗತ್ತಲ್ಲ.
ಹ್ಞೂ ರೀ.
ಹಾ ಬಗತಾರ, ಬ್ಯಾರೆದವ್ರು ಬಗತಾರ.
ಆಯ್ತು, ಸಾಕಾರ ಬಾಳ ಬಿಟ್ಟದ.
ಏ ಗೌಡ್ರು ಏನ್ ಮಾಡಲ್ರಿ ಅವ್. ಬರ್ರಿ ಅಂತ ಒಳಗ್
ಹಾ ಆಯ್ತು ನೋಡ್ರಿ, ಒಳಗ ನಿಮ್ ತಿಳಿಸಿ ಬಂದಿ.
ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಹಾ ಹಾ ಇರ್ರ.
ಇದೇ ನೋಡ್ರಿ ನಮ್ಮ ಅರಮನೆ, ಬಡ್ರ ಅರಮನೆ. ಗೌಡ ದೊಡ್ಡ ಸ್ವಾಮಿಗಳದಾರ.
ಬ್ಯಾಡ ಬ್ಯಾಡ, ಏ ಬ್ಯಾಡ ಬ್ಯಾಡ, ಏ ಬ್ಯಾಡ.
ಇಲ್ಲೇ ಕುಂದ್ರಸ್ನಿ ಕುಂದ್ರಿ ಕುಂದ್ರಿ.
ಏ ವಾಜ್ ಮಾಡಿರಪ್ಪ ಸಾಕರ್ದಾರ ನೀವು.
ಏ ಕುಂದ್ರಿ, ಬಡಗಿ ತರ್ರಿ, ಬಡಗಿ ತರ್ರಿ.
ಏ ನಮ್ದ್ ಇದ ರೀ, ಇಲ್ಲೇ ಮಕ್ಕೋದ್ರಿ ನಮ್ದ್ರಿ.
ಇದೇ ಇಲ್ಲಿದ್ರಿ ಸಿರ್ಸಲ್ ಅಂತ ತಂದ್ರೇನ್ರಿ?
ಹಾ ಇರ್ರಿ ಇರ್ರಿ ಇರ್ರಿ, ಬಡ್ರ ಜಾಗನ ಇಲ್ಲೇ ಇಲ್ಲ.
ನಮ್ ಮುಂಜಾನೆ ಹೇಳಾನ ಹೆಂಗ್ ಐತತ್ರಿ, ಮತ್
ಹೌದ
ಹಾ ಗುರು, ಈಗ ಪಶು
ಊರಾಗ ಹೋಗ ಪೌಡರ್ ಬಡ್ಕೊಂಡ್.
ಹೌದಪ್ಪ, ಹೌದು, ಬಡ್ರ ಜಾಗ ಇದ.
ಈ ಕಡೆ ಬಾ, ಈ ಕಡೆ ಬಾ, ನಾ ಇಲ್ಲಿ ಕುಂದಿರ್ತಾನ. ಹಾ
ಇವನ ಒಬ್ಬ ಚಾಲ.
ಇಬ್ರಿಗೆ ಹೇಳ್ತೀನಿ, ಕಿವಿ ಮಾತ್ ಹೇಳ್ತೀನಿ, ಯಾರ ಮುಂದೆ ಹೇಳ್ಬೇಡ್ರಿ ಮಾತ್ನ ಹೇಳಿದ.
ಎಲ್ಲಿ ಆಳುಗಳು ಕಾಣೋದ್ರ, ಎಲ್ಲಿ ಹೋದ್ರು ಇವ್ರು? ಮುಂದಿನ ವರ್ಷ ಸರಿ ಶ್ರೀಮಂತರ ಮಾಡ್ತಂತ ಹೇಳ್ತಾರ. ಅವ್ನು 10 20 ಬದ್ರ ಹೊಲನು ಕಳೆದ್ರು. ಆಜು ಬಾಜು ಹೊಲ್ದನವ್ರೆ ಕಂಡಾಬಿಟ್ಟು ಗಳಸ್ಲತ್ರಪ್ಪ. ನಾನಾರೇ ನೋನು ಈ ಹರಕ್ ಹಂಗಿ ಹರಕ್ ಟ್ಯಾವಲ್ ಮ್ಯಾಗ ತಿರ್ಗಾಡ್ದಲತ್ತು. ಎಲ್ಲಿ ಹೋದ್ರು ಏನು ಸುದ್ದಿ? ಈ ಹಡ್ಜಿಗಂಡ್ರ ನಂಬರ್ ನಾನೇನು ದೊಡ್ಡ ಶ್ರೀಮಂತನೇನು ಮಾಡೋದಿಲ್ಲ ಇವರು. ಇನ್ನಾಟ ಇದಟ್ ಹೊಲ ಪಲ ಮಾರಾಸಂಗ ಕಾಣ್ತಾರ.
ಯಾರ್ ನಮ್ ಹೇಳ್ತನಪ್ಪ, ನನ್ ಜಗಳ
ಹೇಳ್ತಾನಂದ್ರಲ್ರಿ.
ಸ್ವಲ್ಪ ಜಲ್ದಿ ಹೇಳ್ರಿ, ಅವ್ರ ಗೌಡ್ರು ಬಿಡು ಬಂದ್ರ ಬೈತಾರ. ಕಂಟಟಿ ದಗದಾಗ ಬಿಟ್ಟಿವು.
ಯಾವ ಮಕ್ಕಳು ಇವ್ರು? ನಾವು ನನ್ನ ಕಣ್
ನಮಗೂ ಬೈತಾನ, ನಿಮಗೂ ಬೈತಾನ ಅವ್ ಮೊದ್ಲ.
ನಂದ ಬ್ಯಾರೆ ಐತಿ,
ತಪ್ಪಿಸಿ ಒಬ್ಬ ಸ್ವಾಮಿ ಹಿಡ್ಕೊಂಡ್ ಕೂತಾರಲ್ಲ ಇವ್ರು.
ಹೇಳ್ರಿ.
ನನಗ ಅರ್ಧ ಕೊಡೋಕು ನಿಮ್ ಪಾಲ,
ಮತ್ತ ಅರ್ಧ
ಕೊಡೋಣಲ್ರಿ
ಅಲ್ಲ,
ಒಂದ್ ನೋಡ್ ತುಸುನ ತಗೋರ್ಲ, ನಾವು ಬರ್ರಿ.
ಗುರುಗಳು. ಏ ಪರ್ಸು ಹೇಳ್ತಾರಂದ್ರ ಅವ್ರಿಗೆ ಅರ್ಧ ಕೊಡೋಣ.
ಹಾ ಹಾ ರೀ.
ಅರ್ಧ ಕೊಡ. ನಾ ಬಂದ ತೋರಿಸ್ತಾನ ನಿಮಗ್.
ಹಾ ರೀ.
ಸಾಕರ ಬಂದ ಅಂದ್ರೆ ಮತ್ತ ನೋಡ್ರಿ, ಬರಂಗಿಲ್ಲ
ಏ ಹಂಗ ಬರ್ತಾನ ಬಿಡ್ರಿ, ಬರಂಗಲ್ರಿ.
ಬರಲ್ರಿ, ಒಂದ್ ಮುಂಜಾನೆ ಹೋಗ್ಯಾನ, ನಿನ್ ಬರೋದ್ ಡೌಟ್ ರೀ.
ಬರಲ್ಲ.
ಯಾವ ಮಕ್ಕಳ ನೋಡಿ ನನ್ನ ಬೈತಾರ ಇವ್ರು.
ಬರುದಿಲ್ರಿ.
ಒಂದ್ ಜಾಗದಾಗ ಐತಿ ನಿಧಿ ಐತಿ ಸಾಕರ್ದು, ಅದ್ರಾಗ ನೀವ್ ತೆಗಿದ್ರಪ್ಪ ಅಂದ್ರ ನನಗ ಅರ್ಧ ಪಾಲ ಕೊಡ್ಲಿಕ್ಕೆ ನಿಮ್ಗೆ ಸತ್ಯಾನಾಶ ಮಾಡ್ತೀನಿ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಯಪ್ಪು ಹಂಗ ಮಾಡ್ಬೇಡ್ರಿ.
ಏ ಇಲ್ರಿ, ಅದ್ರಾಗ ನಮಗ್ ತುಸುನ ಕೊಡಾಕ್ರಿ ಕರೆ, ನಮ್ ಬರೇ ಜಾಗ ತೋರ್ಸಿ.
ಹಾ, ಜಾಗ ತೋರ್ಸ್ರ ಮೊದಲು.
ತೋರಿಸ್ತೀನಿ ಹೋಗ್ರೆ.
ಏ ಪರ್ಷ, ಜಾಗ ತೋರ್ಸಿರ ಅಲ್ಲೆಲ್ಲಾ ಇರ್ತಾವ್ಲಿ ಗುರುಗಳು ಒಯ್ಲಿ.
ಹ್ಮ್ ಹ್ಮ್.
ಹಾ ಹಾ,
ಏ ನಾ ಬರ್ತೇನ.
ಹಾ
ಈಗ ಶ್ರೀಮಂತ ಮಾಡಿದ್ರಪ್ಪ ನನ್ನ ಆಳುಗಳು.
ಹಾ.
ಹಾ, ಇವ್ರ ಮುಂದೆ ನಿಶ್ಚಯ ತೋರ್ಸುನು. ಯಾಕ ಇವ್ರು ಇರ್ಬೇಕು ಪರ್ಷ, ಎಲ್ಲ ಮಂತ್ರ ಎಲ್ಲ ಗೊತ್ತಿರ್ತಾವ ಅವ್ರಿಗೆ.
ಹ್ಮ್. ಏ ಮತ್ತ ಅದೊಂದು ಸಾಕಾರ ಗೊತ್ತೈತಿ.
ಸಾವ್ಕಾರ ಬಂದ್ರಿ.
ನಮಸ್ಕಾರ ರೀ ಸಾಕಾರ, ನಮಸ್ಕಾರ.
ನಮಸ್ಕಾರ.
ಸಾವ್ಕಾರ.
ಏ ನಮಸ್ಕಾರ. ಹೇಳು ಪರ್ಷ.
ಇಲ್ಲ.
ಏನು ಸ್ವಾಮಿ, ನನಗ್ ಗೊತ್ತಿಲ್ಲ.
ಏ ಇಲ್ರಿ, ನೀವ್ ಅದಾರ್ಥ ಬಂದ್ರೆ ನಿಮ್ ಆಗ ಅಂತ ಹೇಳ್ತೇನ್ರಿ.
ನಿಧಿ ನನಗ್ ಬೇಕಾಗಿತ್ತು, ನನಗ್ ಅವ್ರಿಗೆ ಕೊಡ್ತೀಯ ನೀ?
ಇಲ್ರಿ ಸಾಕಾರ,
ಇದಲ್ರಿ ಆ ಹೊಲದ ಇದು ಮಾತಾಡತ್ತೀವಿ ನೋಡ್ರಿ.
ನಾ ಎಲ್ಲಾ ಕೇಳ್ಕೊಂಡ ನೀವು ನನ್ನ ಮುಂದೆ
ನಿಮ್ ಭವಿಷ್ಯ ಕೇಳಿದ್ರ ನಾವು ಗುರುಗಳ್ದು ಗೌಡ್ರದು ಹೆಂಗೈತಿ ಭವಿಷ್ಯ ಕೇಳಿದ್ರಿ.
ಇಲ್ಲ ನೋಡ್ರಿ.
ಎಟ್ರ ಬಲಿಗಾರದ್ರು ಆಳುಗಳು ನೀವು.
ನಾವ್ ಏನು ಕೇಳಿಲ್ರಿ ಗೌಡ್ರ.
ಇಲ್ಲ ಶಾನ್ಯಾಗ ನೀವು.
ಅಲ್ಲ ಅಡ್ಸಿಗಂಟ್ರೆ ನಿಮ್ ಸಾಕಾರ ಮನ್ಯಾಗ ಅಂತಂದ್ರಿ
ನೀವು
ಏ
ಏನು ನಿಮ್ಮ
ಏ ಸ್ವಾಮಿ, ಇಲ್ಲ, ಅವ್ರೆಲ್ಲ ಕರೆಕ್ಟ್ ಭಾಳ ಸ್ವಾಮಿ, ನಮ್ಮ ಆಳುಗಳು ಭಾಳ ಚಲೋ ಅದಾವು. ನೀವು ಹೋಗ್ಬೇಕು ಕೆಲಸ ಮಾಡೋರು.
ಇಲ್ರಿ, ನಾವ್ ನೀವು ಹಳೆ ಗೆಳತನ
ಇಲ್ಲ, ಇಲ್ಲೇ ಕೊಡ್ತೀನಿ.
ಕೆಲಸ ಮಾಡ್ರಿ.
ಏನಿಲ್ಲ ಅವ್ರ, ನಾವೆಲ್ಲ ಸ್ವಾಮಿಗೆ.
ಇಲ್ರಿ, ಇದು ಸದ್ಯ ಕೆಲಸ ಐತಿ ನಮ್ದು.
ಹಾ, ಇಲ್ಲ ನಾವೆಲ್ಲ ಕೆಲಸ
ಓ ಮಳ ಸಾಕಾರ ನಮ್ಗ ಎಲ್ಲ ದಶಿ ಕೆಡಿಸ್ತೀರಿ ನೀವು.
ಇಲ್ರಿ, ಬರ್ತಾವ್ರಿ.
ನಾ ಎಲ್ಲ ಕೆಲಸ ಮಾಡ್ತಾಳ ಬಿಡ್ರಿ ಬಿಡ್ರಿ ಒಟ್ಟ ನೀವು ಆರಾಮ್ ಹೋರಿ.
ಇಲ್ರಿ ನೋಡ್ರಿ,
ನೋಡ್ರಿ,
ಏ ಅವ್ರ
ಹೋರ್ ನೀವು.
ಕೈ ಬಿಟ್ಟು ಹಾಕದ್ರಿ.
ನಿಮ್ಗೆ ಏನು ಆಗೋದಿಲ್ಲ, ನಿಮ್ಗೆ ಏನ್ ಮಾಡೋದು ನೀವು ಬಂದ?
ನೀವ್ ಹೋರಿ. ನಮಸ್ಕಾರ.
ಹ್ಞೂ ಸ್ವಾಮಿನಿ, ನಾ ನಿಧಿ ನನಗೆ ಹೇಳೋದು ಬಿಟ್ಟು ಆಳುಗಳು ಹೇಳ್ತೆ ನನ್ನ ತೋಟದಾಗ ದುಡಿ ಆಳುಗಳಿಗೆ. ಏನು ಬಾ, ಏನು ಚಾ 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 ಕುಡಿಲಿಲ್ಲ?
ಇಲ್ರಿ ಸಕರ, ಅವ್ರ ಏನಂದ್ರು ಅವ್ರು, ಇಲ್ಲ ನಮ್ ಸಾಕರ್ ಹೇಳ್ತೀವಲ್ಲ.
ಏನ್ ಚಾ ಏನ್ ಕುಡಿತೀರ?
ಚಾ ಏನ್ ಬ್ಯಾಡ ಸಕರ.
ಏನ ಏನ್ ತರ್ಸ ಏನ್ ಮತ್ತೆ ಏನ್ರ ನಾ ಊಟ ಏನ್
ಏ ಊಟ ಏನ್ ಬೇಡ್ರಿ, ನಾವ್ ನೀವು ಹಳಿ ಗೆಳತನ ಚಡಿ ದೋಸ್ತರು ಸಕರ, ಹಂಗ ಹಂಗ ತೋತ್ರ.
ಏನ್ ಮಾಡ್ತಿ ಮಾಡ, ಅದು ಮಾತ್ರ ನನಗ ಸೇರ್ಬೇಕು.
ಹಾ, ನಿಮಗ ಕೊಡ್ತಾರ, ನಮ್ಗೊಟ್ಟ ಏನಾರ ಕೊಡ್ತೀರ ಅಲ್ಲ ಹೇಳ್ತಾನ ಸಕರ.
ಹಾ, ಆ ಜಾಗ ಎಲ್ಲೈತಿ ಹೇಳು. ಎಟ್ ಖರ್ಚು ಆಗ್ಬೇಕು, ರೊಕ್ಕ ಎಟ್ ಕೊಡ್ಬೇಕು, ಏನ್ ಕೊಡ್ಬೇಕು ನಿನಗ ಹೇಳು.
ಹಾ, ನಿಮ್ಗೆ ಗೊತ್ತಲ್ಲ, ನಿಮಗ ಏನ್ ಮಾತಾಡಂಗೈತ್ರಿ.
ನನಗ ಇಂಥವ್ ಎರಡು ಜೋಡ 5 ವರ್ಷ ಕೊಡ್ತೇನೆ ನಿನಗ.
ಹಾ ರೀ ಸಕರ.
ನಾನು ನೋಡಿ ಚಲೋ ಚಲೋ ಅಂತ ಕೊಟ್ಟಗ ಹಾಕೊಂಡು ಕೊಡ್ತಾನೆ, ಕೈ ತುಂಬ ದಕ್ಷಿಣ ಕೊಡ್ತಾನೆ.
ಹಾ ರೀ ಸಕರ. ಹಾ ರೀ ಸಕರ.
ಸಾಕ್ಲ, ಇನ್ನೇನ್ ಬೇಕ?
ಏ ನಾವ್ ನೀವು ಚಟಿ ದೋಸ್ತರು, ನಾವ್ ನಿಮ್ಗೆ ಏನಾರ ಮಾತಾಡಕತ್ತೀರ ಸಕರ?
ಅವನು ಆಳುಗಳು ಹೇಳ್ತಪ್ಪ. ಏನು ಸ್ವಾಮಿ ನೀ
ಅವ್ರ ಸಕರ, ನಾವು ತಪ್ಪಾಗೈತ್ರಿ, ನಾವ್ ಚಟಿ ದೋಸ್ತರು ಏನೇನ ತಪ್ಪು ತಗೊಂಡ್ರ ಸಾಮ್ಗಳ ತಂದಾಕ ಊರ ಮಂದಿ ಹೇಳಕ್ ಹೋಗ್ಬೇಡ್ರಿ.
ಬಂದಕ್ಕಿಂತ ನನಗೆ ಡೈರೆಕ್ಟ್ ಮನಿಗೆ ಬಂದು ಹೇಳಿದ್ರೆ ನೀ ಬ್ಯಾಡ್ತಿದ್ದೆ ನಾನು ಕಡದ ಮ್ಯಾಗ ಕುಂಡಿರ್ತಿದ್ದೆ ನನಗೆ.
ಇಲ್ಲ ಇಲ್ರಿ ಆಳುಗಳು ಎಲ್ಲ ಸಾಕರ ಗೋಡ್ತಿತ್ತಲ್ ಚಾ ಕುಡಿಯೋಕಾರ ಬರ್ತಾರ್ರಿ ತಂದ್ರಿ ಅವ್ರು.
ಎಲ್ಲ ಖಾಲಿನ ಆತಲು.
ಹಂಗೋ
ಇವ್ರ ಬಂದ ಗೌಡ ಅಡ್ಗಾರ್ ಬಡ್ದ.
ಈ ರೀತಿ ನಡೆ.
ಈ ನಮ್ಮೂರ ಆಸೆ ಹುಡ್ಸಿದ ಸ್ವಾಮಿ
ಹುಡ್ಸ್ಯಾನ್ ಪೂರಾ ಹುಡ್ಸ್ಯಾನ್ ನನಗ್ ಮಾತ್ರ.
ಹಂಗ್ ಮಾಡುದು ಹೇಳುದು ನೋಡು, ನಾನು ಏನಾರ ಮಾತಾಡ್ತಾರ.
ನೋಡುನ್ಲ.
ಹಾ, ಸುಮ್ ಜಾಗಾರ ತಿಳ್ಕೊಂಡು ಕಡೆಗೆ ಅಪ್ಪ ನನ್ ಕಾಲ್ ಬಿದ್ರ ಅವ್ರ ಬೆನ್ನ ಹತ್ತಿ ಹೋಗಿ ಬಿಡುದು ಬೇಡ ಪರಿಚಯ.
ಕರೆ ಇಲ್ಲ ಅರ್ಧಾರ ಹುಡಿನೋ ಅದ್ರ.
ಅರ್ಧಾರ ಹೊಡಿನು ಒಮ್ಮೆ ಇದನ್ನ ನೋಡ.
ಹಾ, ಇವನು ಕೆಲ್ಸ ಇಲ್ಲೇ ಕುಂದ್ರಿಸಿ ಹೋಗಿ ಬಿಡ್ಲಾ ಬರ್ತದ ನಾ.
ಹಾ, ಹೋಗ್ಬಿಡಾಕ್ ಬರ್ತೈತಿ.
ಹಂಗೈತ್ ನೀ ಬರೋಬರಿಲ್ಲ.
ನೋಡೋಣ ನೋಡೋಣ ಅಂತ ಸುಮ್ ಹಗರ್ಕ್ ಬಾ, ಹಗರ್ಕ್ ಬಾ.
ನೋಡು ಬಾನಿ. ಹ್ಮ್ ಹ್ಮ್ ಹ್ಮ್
ನೀ ಗೇಟ್ ಹಾಕಿ ತಾಳ್ ಬಗ್ಗೆ ನೋಡ, ನಾ ಎತ್ತರ ಹಾಕಿನಿ ಮ್ಯಾನ್ ನೋಡ್ತೀನಿ.
ಓಕೆ.
ಹಾ, ಪರಿಚಯ ನಡ್ದೈತಿಲ್ಲ ಅಲ್ಲಿ ಅವಾರ.
ಎಲ್ಲಾ ನಡ್ದದ್ ದೋಸ್ತ.
ಏ ಕಪ್ಲೆ ಸೊಕಾಸ್ ಮಾತಾಡ ಕೇಳಿಸ್ಕಿದಿತ್ತು. ಅವ್ ಬಾಳ ಗುಪ್ತ ಹೇಳ್ತಾನ ಸ್ವಾಮಿನು
ಅಪ್ಪನ
ಹಂಗತೆ.
ಹೇಳ್ತಾನ.
ಒಟ್ಟ ನಿನಗ ಏನ್ ಬೇಕು?
ಹಾ ಸರ್.
ನಮ್ಮ ಚಲೋ ಅಂಗಿ ಪ್ಯಾಂಟ ಏನ್ ಬೇಕಾ ತಗೋ.
ಹೋಗೋಣ.
ಸಕರ ನಾ ನಿಮ್ಗ ಮಾತ್ ಹೇಳ್ತೇನ್ರಿ.
ಕೈಕಾಲ್ ಕೈಕಾಲ್ ಬೀಳೋಣ.
ಏ ಮತ್ತೆ ಕುಂದ್ರು ನೀವು.
ಇಲ್ರಿ, ನಮ್ಗೇನ್ರಿ, ಇಲ್ಲ ಇಲ್ರಿ, ಇಲ್ರಿ ಗೌಡ,
ಸಕರ ಇಲ್ರಿ ಬ್ಯಾಡ್ರಿ ಹೋರಿ ಅವ್ರು ನೀವು
ಏ ಹೋರ.
ಇಲ್ಲ ಇಲ್ಲ ಇಲ್ರಿ, ಒಂದ್ ಸೆಕೆಂಡ್ ರೀ ಗೌಡ್ರ.
ಕೈ ಮ್ಯಾಗ ಕುಂದ್ರವ್ರು. ಸಕರ ನೀವು ಕೈ ಮ್ಯಾಗ ಕೈ ಕುಂದ್ರವ್ರಿ.
ನಮ್ಗಂತ್ರು ಕೆಲಸ ಮಾಡಕತ್ರ ಮನ್ಸಿಲ್ರಿ. ನಿಮ್ ಕೈ ಬೀಳ್ತೀವ್ರಿ, ಕಾಲ್ರ ಬೀಳ್ತೀವ್ರಿ, ಆಮ ಸೇರ್ಸೋರಿ.
ಅವ್ರ ಇದು ಮಾಡ್ತಾರ್ರಿ. ಸಕರ
ನಿಮ್ ತಲೆ ದುಡಿತೀವ್ರಿ. ನೀವು ಬಂಗಾರ ತೊಳನ ಓಡಿ ಹೋಗಲ್ರ, ನಾನು ನಿಮ್ ತಲೆ ದುಡಿತೀವ್ರಿ. ಹೇಳ ಪರ್ಷ, ನೀವನ ಗಪ್ಪ ಕುಂತಿಲ್ಲ.
ಇಲ್ರಿ ಅವ್ರು ಬರಬರ ಹೇಳ್ರಿ.
ಏನ ನಾ ಹೇಳ್ತಾನೆ ಕೇಳಿ. ಇವ್ರು ಹೆಂಗ ಸಂಕೊಳ್ರಿ ಹೇಳ್ರಿ.
ಯಪ್ಪ, ನಮ್ಮನ್ನ ಮಾತ್ರ ಬಿಡಬೇಡ್ರಿ, ನಮ್ಮನ್ನ ಮಾತ್ರ ಬಿಡಬೇಡ್ರಿ.
ಸಕರ ಸಕರ ನಾ ನಿಮ್ಮ ಮಾತ್ ಹೇಳ್ತಾನ.
ಹಾ ರೀ,
ನಿಮಗೆ ಪೂರ ಪಾಸ್ ಕೊಡೋಲ್ಲ ಮತ್ ನಾ.
ಏ ನಮ್ಗಳ
ಪೂರಾ ಬ್ಯಾಡ್ರಿ ಯಪ್ಪ, ಇಷ್ಟು ಕೊಡ್ರಿ ಇಟ್ಟ.
ಹಾ, ಪುಸ್ತಕ
ಏ ತಮ್ಮ,
ಪರ್ಷ ನಿನಗೆ ಬೇಕು
ಪುಸ್ತಕ ಕೊಡೋಣ.
ಬಿಸ್ಕಿಟ್ ಹಾಕ್ರಿ.
ಏ ತಮ್ಮ,
ಬಿಸ್ಕಿಟ್ ಆಟ
ಆಟ್ ಕೊಡ್ತಾನೆ.
ಏ ತಮ್ಮ, ಏಯ್ ನೀವು ಜಗಳ
ಮಳ್ಳ 2-3 ಕೊಟ್ರ ಕಿಮ್ಮತ್ ಆಕತ್ತು. ಸಾಕ.
ಅಷ್ಟ ಸಾಕ?
ಬ್ಯಾಡ್ರಿ
ಹಾ, ಸಾಕ.
ನೀ ಎಟ್ಟತ್ತಿ ಆಟದು?
ಹಾ, ಹೋರ್ಗಳ
ತಮ್ಮ. ಸಕರ ಜಗಳ ಹೋಗ್ಬೇಡ್ರಿ. ನಿಧಿ ನೀ ಹೇಳೋರು ನಾ ಹೇಳವ.
ನೀವ್ ಹೇಳೋರ್ರಿ.
ಏ ನೀವು
ಮತ್ ಸಾಕರ್ ಯಾಕ ನಿಮ್ ಬೇಕಾಗಲ್ಲತ್ರಿ?
ಆಯ್ತ ಆಯ್ತು, ಸುಮ್ ಕುಂದ್ರ ಬಿಡು ಪರ್ಷ.
ಸುಮ್ಕೊಡ್ರಿ.
ಹಾ, ಹೇಳ್ರಿ ಹೇಳ್ರಿ.
ಹೇಳ್ರಿ ಗುರು.
ಅವ್ರ ನಾವು ಸಣ್ಣ ಸಾಲಿ ಕಲ್ತಾವ್ರ, ಚಡ್ಡಿ ದೋಸ್ತ್ರ ನಾವ್.
ಓ ಬರೋಬ್ರಿ. ಹಾ ರೀ,
ಯಾಕ ನೀವು ಚಾ ಕುಡಿಯಾಕ ಹೋಗ್ರಂದ್ರ ಸಾಕಾರ?
ನೀವು ಎಲ್ಲ ನಿಮ್ಗೆ ಗೊತ್ತಿಲ್ಲ ಅವ್ರು ನಮಗ ನಿನ್ಗಿಂತ ನಿನ್ಕೆ ದೋಸ್ತಿ ನಮ್ದವ್ರ.
ಹೌದು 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 ಹೇಳ್ಯಾರ. ಆಗಲೇ ಇಬ್ರು ಕೂಡ ಚಡ್ಡಿ ಹಾಕೊಂಡಿರತ್ರಿ.
ನಿನಕಿಂತ ದೋಸ್ತ ತಮ್ಮಗಳೇ ನಿಧಿ
ಹಾ, ಹೇಳ್ಯಾರ.
ನೀವು
ನಾಳವ
ಒಂದ್ರಾಗ ಹಾಕ್ತೀರೇನ್ರಿ?
ಅವು ನೀವು
ಆರಂಭ.
ಒಂದ್ರ ಹಾಕ್ತಾರಲ್ಲೇ.
ನಾ ತಿಂಗಳಾರ ಬಟ್ಟಿಗೆ ಇವ್ರು ಬಂದ್ ಭೇಟಿ ಆಗಿರ್ಬೇಕು ನೀವು.
ಹಾ ಕೇಳೇನ್ರಿ, ಗೋಡ್ತಿತ್ತಲ್ ಚಾ ಕುಡಿಯಾಕ ಬರ್ತಂದ್ರ ಸಕ್ರ. ನಾವು ನೀವು ಬಾಳ ದಿನ ಕುಡ್ದ ಆಯ್ತ್ರಿ.
ಇರ್ಲಿ ಬಿಡ್ರಿ, ನಮ್ದೇ ಟೈಮ್ ಸುಮಾರಿ.
ಈಗ ಹೆಂಗ ಜಾಗ ಜಾಗ ಇವತ್ತು ತೋರ್ಸರು?
ಹೇಳ್ರಿ.
ಇವತ್ ತೋರ್ಸನ್ರಿ, ಇವತ್ ತೋರ್ಸನ್ರಿ.
ಏ ನಡ್ರಿ, ಇವತ್ತು ಹೋಗೋಣ ಒಟ್ಟ.
ಅವ್ ಕೊಟ್ ಏನ್ರ ಕೊಡ್ರಿ ಅದಕ್ಕರಿ.
ನಾಳೆ ನಾಳೆ ಅಂದ್ರೆ ಮನೆ ಹಾಳತ್ರಿ.
ಮತ್ ಹಾಟೋರ್ ಯಾರ್ರಿ?
ಏ ನಾವ ಹಾಕಿನು.
ಅಡೋರ ನಿಂದ್ರಿ ಏನ್ ನೀವು ನಾನು ಹಚ್ಚಬೇಕತ್ರಿ ಏನಲ್ಲಿ
ಹಾ, ಮತ್ ಅದ್ರಾಗ ಸಿಗ್ತ ನಾವು ಮಾಲಕ್ರಕ್ಕೀವಿ.
ಏ ಏ ಪರ್ಸುವ, ನಾ ಇಬ್ರು ಕೆಲಸ ಮಾಡೋನು.
ನಿಮ್ಗ
ಏ ತಮ್ಗಳ,
ಗೌಡ್ರ ನಿಂತು ನೋಡ್ತಾರ, ಅವ್ರು ಗುರುಗಳು ತೋರಿಸ್ತಾರ.
ನಿಮ್ಗೆ ಇಟ್ಟ ಕುಡ್ಪ್ಲತ್ತ
ಹ್ಮ್
ಏ ತಮ್ಮ, ಸಾಕಾರ
ತಲೆ
ಆಯ್ತು.
ಬರ್ದಾಗ ನೀವ್ ಹಂಗ ಮಾತಾಡ್ಬ್ಯಾಡ್ರಿ.
ನೀವು ಆಳುಗಳಂದ್ರೆ ಹೇಳಲ್ಲ, ಮನೆ ಮಕ್ಳಿದ್ದಾಗ ನಾವು.
ಮನಿ ಮಕ್ಳಿದ್ದಂಗ ನಾವು.
ಏನ್ರಿ ವಿನಾಯಕರ ಬೇದ್ರಿ?
ಹಾ, ಇಲ್ಲ ಗೌಡ್ರ ಸಿಟ್ಟ ಬೈತಾರ, ನಾವ್ ಸಂಭಾಸು.
ಇಲ್ಲ ಏ ತಮ್ಮ, ಹಂಗ ತಗೋಬ್ಯಾಡ್ರಿ.
ಮತ್ತ ನಮ್ಮ ಆಳುಗಳು ಬಾಳ ಶಾಣೆ. ಒಟ್ಟ ಇದು ಒಂದ್ ಮಾಡಂದ್ರೆ 10 ಹೊಲ ಮಾಡ್ಕೊಂಡ್ ಬರ್ತಾರ ನೋಡ್ರಿ ವಾರಗೆ.
ಹೌದ್ರಿ ಸಕರ, ಹೌದ್ರಿ.
ಒಂದ್ ಕೈಲಿ ಬಾಳ ಎರಡ್ ಕೈಲಿ ಬಿಡ್ತೀವಿ.
ಸಕರ ಹಂಗಲ್ರಿ, ನಿಮ್ಗನ ಇವ್ ಯಾಕೆ ಜಿಗಿ ಬಿಡತ್ತಾರ ಹಿಂಗ?
ಇಂಥ ಆಳುಗಳು ಸಿಕ್ಕಿದ ನಾನು ಪುಣ್ಯ ಇವ್ರು
ಹೌದ್ರಿ ಸಕರ, ಹೌದ್ರಿ ಹೌದ್
ಮತ್ ಮುಂಜಾನೆ ಮುಂಜಾನೆ ಕುರ್ಸಾ ಬೇದ್ರು.
ಆಳುಗಳು.
ಹೌದ್ರಿ.
ಬಾಳ ಹಂಗ ಮತ್ತೆ ಈಗ ಸಿಗದತ್ಲ.
ಬಗೆಹರ್ಸ ಸಕರ.
ಹಾ,
ಅದೇನತ್ತಲ್ರಿ ನಮ್ ದರ್ಶನ ನಿಮ್ಗ್ ಗೊತ್ತೈತಲ್ರಿ.
ಸನಿಕಿ ಸನಿಕಿ ತರೋಣ ಪರ್ಸು.
ಏ ಹೊರು ಪಟ ಪಟ ಸನಿಕಿ ಎಲ್ಲ
ತರ್ತೀವ್ರಿ ತರ್ತೀವ್ರಿ.
ಎಲ್ಲಾ ಬಾ ತಗೊಂಬರ್ರಿ.
ಏನೇನದಾವಲ್ಲ.
ಇಲ್ಲೇ ಅದಾವ್ರಿ, ಹೊಲ್ದಾಗ ಅದಾವ, ಗುರುಗಳ ಇದು ಗೋಧಿ ಬೇಕೇನ್ರಿ?
ಎಲ್ಲಾ ಪಾಡ ಬರ್ತಾವ ಬರ್ರಿ. ಹಾ, ಎಲ್ಲಾ ಬೇಕು ನೋಡ್ರಿ ಸರ್.
ನೀವು ಏನ್ ಚಾ ನಾಷ್ಟ ಅದು ಏನ್ರ ಮಾಡ್ಕೊಂಡು
ಚಾಯ್ ಬ್ಯಾಡ ಸೌಕರ, ನೀವು ನಾವು ಎಲ್ಲಾ ಹಳಿ ಹೇಳ್ತೇನ್ರಿ, ಏನ್ ಚಾಗಿ ಎಲ್ಲಾ ಇಂಡಿಯಾ ಮಾಡ ನೋಡ್ರಿ,
ಒಂದು ತೊಂದ್ರೆ ಪಾರಕ್ಕಿತ್ತು.
ತೋರ್ನ್ರಿ ಗೌಡ್ರ.
ಎಲ್ಲ ಹಿಂದಿ ಸಿಕ್ಕಂದ್ರಿ.
ಓ ಗೌಡ್ರ, ತೋರ್ನ್ರಿ, ಸೈಕಿ ತೊಗೊಂಬರ್ತೀವ್ರಿ.
ಬಟ್ ನಮ್ಮ ಹೆಂಗಾರ ಮಾಡಿ ಒಂದ್ ಅಂತ ತೊಗೊಂಬಂದ್ರೆ.
ಹಾ ರೀ. ಏ ನೀ ಅಂತ ಹೆಂಗ್ರಿ ನೀವು ಹಳಿ ಹೇಳ್ತ ನಮ್ದು ಸುಮ್ ಏನೋ ಸಿಗ್ಲಿಲ್ಲ, ಆಗ ಸಿಕ್ಕು ಆಗ ಮುಂದೆ ಆತ ನೀವು ಬಂದ್ ಕಳ್ಸಂದ್ರ ಪಾಲ ಐತಿ, ಇದೊಂದು ಚಲೋ ಆಗೈತಿ ಆಗತ್.
ವರ್ಷ ಸಾಕಾರ ನೋಡಿ ಎಷ್ಟು ಹಂಡದಾನ.
ಈಗ ದೋಸ್ತ ನನಗ ಮಾತ್ರ ಮೋಸ ಕಾಣಕತ್ತೈತಿ.
ಬಾಟ್ಲಿ. ಹಾ ಹಾ
ಈಗ ನಿನಗರ ಮನಿ ಮಗ ಅಗದಿ ಮಗ ಮನಿ ಮಗ ಮನಿ ಮಗ ಅಂದಾನ.
ಹೋ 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 ಹ್ಞೂ ಪರ್ಷ, ಮುಂಜಾನೆ ಹಂಗ ಬೈದ್ ಹೋಗ್ಯಾನ್ಲಿ.
ಈಗ ಸುಮ್
ಈಗ್ರ ಬಂಗಾರ ಅನ್ನ ಎಷ್ಟ್ ರಂಬಸ್ಲತಾನ್ಲಿ. ಮನಿ ಮಕ್ಕಳತ ಆ ಮಕ್ಕಳತ ಇವ್ನ್ ಹಿಂಗ್ ಮಾಡೋನ್ಲಿ.
ಹ್ಮ್
ಬಂಗಾರ ಉಳ್ಕೊತಾನ್ ಗಪ್ ಕುಂದ್ರಿ, ಅಲ್ಲಿಂದ ಆಟ ಆಡ್ಸೋನಿ ಅವ್ರು.
ಹಾ
ಸ್ವಾಮಿಗಾತು ಗೌಡಗಾತು ಬ್ಯಾರೆ ಮಾಡೋನ್ ಚೀಸ್ ಹೋಗೋಣ ಅಂತ ಹೋಗೋಣ.
ಆಯ್ತು ತಗೊಂಡ್ ಬಾ.
ಲೇಟ್ ಆಕತಿ, ಬಡ ಬಡ ನೋಡೋನ್ಲಿ ಹೆಂಗ್ರಿ ಐತಿ ನೋಡ್ರಿ.
ಏನ್ರಿ ಸೌಕರ ಆಳುಗಳ ಬರ್ಲಿನ
ಏ ಬರ್ತಾರೆ ನಮ್ಮ ಆಳುಗಳು ಅಟ್ಟ ಅಂತಾವು ಶಾನೆ ಆಳುಗಳು ಎಲ್ಲಿ ಇಲ್ರಿ.
ಏ ಪಾಪರ್ಷ,
ಆಜು ಬಾಜು ಶಾನೆ ಆಳುಗಳು ಸರಿ.
ಹೆಂಗ್ರಿ ಸೌಕರ್? ಎಲ್ಲಿ ನಮ್ಮ ಮುಂದ್ ಇರ್ತಾವ್ರಿ ಕೆಲ್ಸ ಕಾರ್ಯಕ್ರಮ.
ಏ ಬುಟ್ಟಿ ಓ ಬುಟ್ಟಿ ತೊಂಬರ್ರಿ.
ಇಪ್ಪ ಬಿಟ್ರಿ.
ಬುಟ್ಟಿ ಬುಟ್ಟಿ
ಇಲ್ಲ ಆಯ್ತು, ಇಲ್ಲ ಆಯ್ತು, ತರ್ತೇನಪ್ಪ.
ಹೆಂಗ್ರಿ ಸೌಕರ, ಮುಂದ ನಮ್ಮ ಎಲ್ಲಾ
ಹಾ ರೀ, ನಿಮ್ಮ ಮುಂದೆ ಅವ್ರ ಮುಂದೆ
ಇಲ್ಲ ಬಿಟ್ಟಿ ತಗೋ ಬಿಟ್ಟು.
ಮದ್ವಿ ಕಾರ್ಯ ಎಲ್ಲಾ ಕಾರ್ಯ ಇರ್ತಾವ್ರಿ ನಮ್ಮ.
ಒಂದ್ ಮಾಡಿದ್ರ ಹತ್ತು ಮಾಡ್ತಾವ ನಾಲ್ಕು ನೀವ್ರಿ.
ಇಲ್ಲ
ಏ ಇದು ಇವನ್ರಿ ಮಾಳ
ಇಲ್ರಿಪ್ಪ, ಇಲ್ಲ ಇಲ್ಲ.
ನಾಸ್ತೀನಿ.
ಬಲೆ ಆಳ್ರಿ ನಿಮ್ಮ ಆಳ.
ಏ ಏ ಹೊಲ ಏನು ಒಂದ್ 20 ಎಕರೆ
ಅದು ಎಟ್ ಮಾರಿರಿ ನೀವು
ಏ ಇನ್ ತೋತ್ರಿ, ಇನ್
ಆದಂಗ ಆತ.
ಹಾ
ಪೂಲ ತೋತ್ರತ್ತ.
ನಿನ್ನೆ ಎಲ್ಲ
ನಿಮ್ಗೆಲ್ಲ ಕೊಡಲ್ಲ.
ನಿಮ್ ದೈ ತರತ್ನ ಪರ್ಸ ನಮ್ ಗೌಡ್ರದ.
ಹಾ ರೀ.
ಸಕರ ನಂದಿನಿ ಅಂತಲೇ ನಿಂದ ಒಂದ್ ಕೈ ಬೆಳ್ಳಿ ಒಂದ್
ಏ ಮನಗ ತರ್ತಾವ.
ಏ ಪೂಲ.
ಕೈ ಬಂಗಾರ ಮಾಡಿ ತೋರಿಸ್ತಾನೆ ನಿನಗ.
ನೋಡತ್ರಿ ಒಟ್ಟು ಈಗ ಬಳದಲ್ರಿ.
ಹಾ ರೀ, ಹೌದ್ರಿ ನೋಡತ್ರಿ ಸಕರ, ನಿಮ್ಗೆ ಏನ್
ಇನ್ನು ಒಟ್ಟು ಒಟ್ಟು ಉಂಗುರ ನೋಡ್ರಿ ಸುಮ್ ತೊಗೊಂಡ್ ಹೋಗೋದ್ ಬಿಡ್ತಾನೆ
ನಾವ್ ಹೊಯ್ಕೋತ ಹೋಗ್ಲಿ ಪರ್ಸ.
ಹೆಚ್ಚಿದಿಲ್ರಿ ನಂದೇನ.
ಬರೇ.
ಹಾ ಅಟ್ಟ ಮಾಡೋನು.
ಹಾ ರೀ, ನಾ
ಹಾ,
ಇದು ರೀ ಸಾವ್ಕಾರ,
ಹೇಳಿನಲ್ರಿ ಮೊನ್ನ ನಿದ್ದಿನೇ ಹೇಳ್ತೀನಿ ಎಲ್ಲಾ ಹೇಳ್ತೀನಿ, ಧರ್ಮಕ್ರ ಮೇಲೆ ನಿಮ್ ಕಡೆ ಕೊಡ್ತೀರಿ ಬಿಡ್ತೀರಿ ಗೊತ್ತಿಲ್ಲ,
ಸಾವ್ಕಾರ ಇಲ್ಲ ತಾಮ್ರ ಕಲ್ಲು ಉಳ್ಕತ್ತೇನ್ ಬಂಗಾರ ಉಳ್ಕತ್ತೆ.
ಇಲ್ಲ ಅವ್ರ ಮಾತಾಡಿ ಮುಗಿಲಿ ಗಪ್ಲೆ ರೀ.
ಯಾಕ ಚಡ್ಡಿ ದೋಸ್ತಿ ನಾವ್ ನಿಮ್ದು ಹಿಂದಕ್ಕಿಂದ
ಇನ್ನ ಮಾತಾಡ್ಲತ್ತಾರ ಒಂದ್ ಮಾತು
ಹಾ
ಅದಕ್ಕ ರೀ ಬಂದೀವಿ.
ನಮ್ದು ಬಿಟ್ಟ ಮಾತಾಡ್ಲತ್ತಾರು.
ನಿಮ್ಗೆ ಬೇಕ್ರಿ ನಮ್ಗೆ.
ಏರ್ರಿ ಹೊಲ ಮಾರಿರಿ, ನಾವ್ ಇನ್ನ ಹೊಲ ತಗೊಳತ್ತೀವಿ ಹಿಂದ, ನೀವ್ ಹೊಲ ಮಾರಿಬಿಟ್ರಿ.
ಏ ಇನ್ನು ನಮ್ ಗೌಡ್ರ ನಶೀಬ್ ತರ್ತಾಳ, ಇನ್ನೇ ನೋಡ್ತೀವಿ.
ಇರ್ರಿ ತಮ್ಮ ಇರ್ಲಿ ನಿಮ್.
ಇನ್ನು ತುಸು ನಮ್ಗೆ ಇಟ್ ಕೊಡ್ತಾರ ನೋಡಿಲ್ಲ, ನಮ್ಗೆ ಇಟ್ಟ ಅವ್ರಿಗೆ ಇಟ್ಟ ನೋಡತ್ತಿ ನಡಿ.
ಹೌದ್ ಹೌದೌದು,
ಇಲ್ಲ ಬರ್ರಿ ನೀವು.
ಏನ್ ಕೊಡ್ತೀರಿ?
ಎಲ್ಲಿ ಬರ ತಮ್ಮ ಎಲ್ಲ ಅಡ್ವಾನ್ಸ್ ತಿನ್ಬೇಕ
ನಾನು ಏನೋ ಡೌಟ್ ಐತ್ರಿ.
ಹರಿದು ಹಂಚಿ ಎಲ್ಲೋ ನೋಡಿ ಇಲ್ಲ ಅವ್ರ ನೀ ಸ್ವಾಮಿಗಳ ಹೆಂಗ್ರಿ ಇವ್ರ?
ಸಾಕಾರ ನೀವು. ಹಾ ಇರ್ಲಿ ಇರ್ರಿ ತಮ್ಗಳ ಯಾರ ಮುಂದೆ
ಭಾಳ ಒದರತ್ರಪ್ಪ ನನಗೆ.
ಎಲ್ರಿಪ್ಪ
ನಾ
ಸಕರ ಒಂದ್ ಮಾತು ಹೇಳ್ತಾನೆ, ಇಂಥ ಊರಾಗ ಇಂಥ ಸ್ವಾಮಿ ನನಗೆ ಹೇಳ್ಯ ಅಂತ ಯಾರ ಮುಂದೆ ಹೆಸರು ಬೇಡ.
ಮತ್ ನಮಗ್ ಕೊಡ್ಲಿಕ್ಕ ನಾ ಹೇಳೋರಿ.
ನೀವು ಇವತ್ತಿನ ನಮ್ಮ ನಿಮ್ಮ ದೋಸ್ತಿರಿ
ಏ ಚಡ್ಡಿ ದೋಸ್ತಿ
ಕೊಡ್ತಂದಾರ ಹೋಗಪ್ಪು,
ಇಲ್ಲ
ನಾವ್ ಕರೆ
ಕರ್ಸ್ಬೇಡ.
ಐತೆ.
ದೋಸ್ತ, ನಾ
ತಮ್ಗಳ
ಇಲ್ಲ
ನೋಡ್ಬೇಕೀಗ ಅದನ್ನ.
ನಿಮಗ ಮಾತಾಡ್ತೀನಿ ಸಾಕಾರ ಹೇಳಿನಿ, ಇಂಥ ಸ್ವಾಮಿಗಳು
ಹೇಳ್ರಿ ಗೌಡ್ರ. ಅವ್ರ
ಯಾರಿಗೆ ಊರಾಗ ಗೊತ್ತಾಗಬಾರ್ದು ಮತ್ತ.
ಬಂದ್ರು. ಹಾ
ಯಪ್ಪು ಇಲ್ರಿ ಗೌಡ.
ಹಾ,
ನಮಗ್ ಕೊಡ್ಬೇಕ್ರಿ ಅದ್ರಾಗ.
ಹಾ
ಕೊಡ್ತಾರ ಸಾಕಾರ, ನಾ ಅದನ್ನ ಬರ್ರಿ ತಮ್ಮ, ನಾನ ತೋರ್ಸನ್ ಇದ್ದಿ ನಿಮ್ಗ.
ಹ್ಮ್ ತೋರ್ಸ್ರಿ, ಎಲ್ಲಿ ತೋರ್ಸ್ರಿ, ಜಲ್ದಿ ತೋರ್ಸ್ರಿ, ನಮ್ಗೆ ತಡ್ಕೋ ಶಕ್ತಿ ಇಲ್ಲ.
ಎಲ್ಲಿ ಗುರುಗಳಣ್ಣ?
ತಮ್ಮ ಒಂದ್ ಕೆಲಸ ಆತ್ನ ಕೇಳು, ಒಂದ್ ಹಳ ಪಟ್ನ ಹೇಳೇ ಬಿಡ್ತೀನಿ ನಿಂದಿ
ಹಾ, ಏ ಕೊಡ್ರು, ಹಳ ಕೊಡ್ರು.
ಯಪ್ಪ ಹಳ
ಪಟ್ನ.
ಹಳ ಕೊಡ್ರಿ, ಕೊಡ್ರಿ.
ಸಾಕಾರ ಆರ್ ಕೈ ಕೊಟ್ಟ ಸಿಗಲ್ಲ, ನಿನ್ ಕೈ ಕೊಡು ಪಟ್ನ, ನೀನ ಕೊಡ್ಬೇಕು.
ಏ ಹಳೆ ನೋಡ್ರಿ.
ಇದಕ್ ಫೇಲ್ ಹಾಕ ಸರಿ ಆತದ ಪಟ್ನ.
ನಾನು ಕೊಡ್ಬೇಕಲ್ಲ.
ಯಪ್ಪು ಪಟ್ ನಮ್ ಕೈ ಸುಮಾರು ಅನ್ಪರ್ಸೋಟ.
ಹಾ ಪಟ್ನ ಇವತ್ತು ಸರಿ ಸಕಾರ ಮುಂದ್ ಸರಿ ಮುಂದ್ ನಿಂದ್ರ ಬೇಡ ಸರಿ. ಇಲ್ಲಿ ಇದ್ದದ್ ನೀವು ಆ ಮನುಷ್ಯ ಕೊಡ ಸರಿತು, ನಾ ಹೋಗಿತೀನಿ ಪಟ್ಟ ಆಟಸ್ಲಾಕತ್ ಹೋಗ್ರಿ ಆ ಕಡೆ.
ಏ ಜಾಗ ತೋರ್ಸ್ರು, ಹುಲಿ ಅಂತ ಆಳುಗಳು
ಹಾ ಇಲ್ಲಿ ಐತೆ ತಮ್ಮ, ತಿ ಪಟ್ನ ಅಡ್ಡ ಇಲ್ಲಿ ಐತೆ.
ಇಲ್ರಿ,
ಇಲ್ಲ ಐತೆ ನೋಡಪ್ಪ.
ಹಾ ಪಾ ಹಾ ಪಾಯಿಂಟ್ ಪಟ್ನ ತಿ.
ಇಲ್ಲಿ ಪಾಯಿಂಟ್ ಇದೇನ್ರಿ?
ಬರ್ರಿ, ನಾವ್ ಕುಂಡ್ರು ಈ ಕಡೆ.
ಹಾ ಕುಂದ್ರು
ಹುಲಿ ಅಂತ ನಮ್ಮ ಆಳುಗಳು 10 ನಿಮಿಷನಾಗ ಹೆಂಗ?
ಏ ಆವಪ್ಪ ಆವ. ಹಾ
ಪರ್ಸು ನಾ ಗುದ್ಲಿ ಹಾಕ್ತೇನೆ.
ದೋಸ್ತ ಮ್ಯಾಗರ.
ಪಟ್ನ.
ಇರ್ತೈತಿ ಅಲ್ಲಿ. ಅದಕ್ಕೆ ತೂದ್ಗಿದ್ ಕೆಟ್ಟಿದ್ರು ಮತ್ತೆ ನೋಡಿ ಅವು ಚಲಾಪ್ಲಾಕಾವ.
ಇಲ್ಲ ಇಲ್ಲ ಇಲ್ಲ.
ನನಗ್ ದೌಡ್ ಬರ್ಲಾತ ಸಾವ್ಕಾರ.
ಏ ಒಳಗ್ ಹಾವು ಬರ್ತಾವ ಪರ್ಸ, ಒಳಗ್ ಗಡಿಗೆ ಹಾವು ಕೂತಿರ್ತಾವ್ರಿ.
ಆರ್ ವಾಲ್ರನ್ನ ಹಂಗಾದ್ರ
ಯಪ್ಪ ಏ ಪರ್ಸು, ಗಡಿ ಕಾಂತಲು ಅಲ್ಲಿ ಮಣ್ಣು ಹೋಯ್ತು.
ಹಂಗ ಕರೆಕ್ಟ್ ದೋಸ್ತ ನೀ.
ಸಾವ್ಕಾರ ಏನಿಲ್ಲ ನೋಡ್ರಿ, ಬಾಳ್ ಬಿರ್ಸೈತೆ ನಾತ ಅನ್ನಲ್ಲ.
ಮಾಡ್ಲತ್ತಾರು ತಮ್ಮಗಳು ಇವ್ರು. ಸ್ವಾಮಿ ಬ್ಯಾರೆ ಕೂತಾನ್, ಗೌಡ್ ಬ್ಯಾರೆ ಕೂತಾನ್, ಅವ್ರ ಲೇಬರ್ಗಳು ತಂದಾನ್.
ಸಾವ್ಕಾರ ಹಿರಿಯರ ಬಂದಂಗ ಕಾಂತಾರ ನೋಡಂಗಾರ.
ಏನ ಹಡ್ಡಾಕತ್ಯಾರೇನೋ ಅಣ್ಣ, ನೋಡೋಣ ಒಂದಿಟ್ಟ.
ಏನ್ ಮಾಡ್ಲತ್ತಾರಪ್ಪ ಇವ್ರು? ಸ್ವಾಮಿ ಬಂದಾನ್.
ಏನಿಲ್ಲ ನೋಡೋಣ ಬಾ ಅಣ್ಣ, ಹೋಗಿ ಒಂದಿಟ್ಟು ಅದಕ್ ಹಡ್ಡದು ಬರೋ ಬಾಳ ನಡ್ಸ್ಯಾರ ಅವ್ರು.
ಏ ಏನ್ ಮಾಡ್ಲತ್ತೀರೋ ತಮ್ಮ?
ಏ ಏನಿಲ್ಲ ಹೇಳ್ರಿ, ಕೊಡ್ರಿ ಸರ್, ತಳ್ಕೊಡ್ರಿ ನೀವು ಹಾಡ್ರಪ್ಪ.
ಏನಿಲ್ಲ ನೋಡ್ರಿ.
ಇಲ್ಲ ಸೀಮ್ಗೆಲ್ಲ ನೋಡತ್ ಹೇಳ್ರಿ, ನಮ್ಮ ಸೀಮ್ ಒಂದ್ ಇತ್ರಿ ಇಲ್ಲಿ.
ಕಲ್ ಕಳ್ಕೊಂಡತ್ರ
ಸೀಮಿಗೆಲ್ಲ
ಹಾ, ಸೀಮ್ಯಾನ್ ಕಲ್ಲ ತೆಗಿಲಕ್ ಹಚ್ಚಿನ ಹೇಳ್ರಿ.
ಸೀಮೆಲ್ಲ ಕಲ್ ನಮ್ ಗೌಡ್ರದ್ರಿ.
ಭಾಳ ದಿವಸ ಆತು ಹೊಲ್ದಾಗ ಕೆಲಸ ಮಾಡ್ತಿದ್ದಿಲ್ಲ.
ಕಲ್ ಒಂದ್ ಕಳ್ಕೊಂಡ್ರ ಬಾರಿ
ಏ ಮತ್ತ ಅದನ್ನ ಹಡ್ಡಾಕತ್ತೀರಿ ಯಾಕ್ರಿ ಸೀಮ್ಗಲ್ಲಿಗೆ?
ಅಲ್ಲ ಮತ್ತ ಒಳಗ್
ಒಳಗೆ ಇತ್ತಂದ್ರಿ
ಹಿಂದಿನ ಕಾಲ್ದಾಗ್ರಿ ಮುಚ್ಚಿರ್ತಾರ್ರಿ ಹಿರಿಯರ್.
ಒಳಗ್ ಐತೆ.
ಹಿಂದ್ಕಿನ ಕಾಲ್ದಾಗ ಅಂದ್ರ ಅವು ಎಲ್ಲಾ ಮೋದಿನಿ ಕೊಡ್ಬೇಕ್, ಅದು ಕೊಡ್ಬೇಕ್ರಿ. ಮತ್ ಕೊಟ್ರಿ ಅದನ್ನ?
ಸಾವ್ಕಾರ ಯಾರ ಯಾರ ಹಿಂಗ್ ಬಂದಾರ?
ಹಾ, ಯಾರಿಲ್ಲ, ಸುಮ್ಕೆ ನೀವು ಕೊಡ್ರಿ ಕೊಡ್ರಿ.
ಸ್ವಾಮಿನ ಕರ್ಸಿಲ್ಲ ತಮ್ಮ, ಎದಕ್ ಕರ್ಸಿದಿ?
ಏ ಅವು ಸ್ವಾಮಿಗಳು ಸ್ವಲ್ಪ ಕೆಲಸ ಐತಲ್ರಿ, ನಮ್ಮ ಹಳೆ ದೋಸ್ತಿರ ಅವ್ರು.
ಏನ್ ಸೀಮ್ಗೆಲ್ಲದು ತೋರಿಸ್ತಾನ ಏನ್ ಹೊಲ್ದಾನ ಸ್ವಾಮಿ?
ಹಿಂಗಾಗಿ ಇಲ್ಲ, ನಮ್ಮ ಎಲ್ಲ ಹಿಂದ್ಕಿನ ಕಾಲದ ಮನುಷ್ಯ ಅದಾನ್ರಿ, ಅವ್ನ್ ಗೊತ್ತೈತೆ ಸ್ವಲ್ಪ, ಅದಕ್ಕೆ ಕರ್ಸ್ಯಾರ.
ಏ ಏನೋ ಬ್ಯಾರೇನ ಐತಿ ಇದು.
ಏ ಅಲ್ಲೇ ಬೇರೆ ಬರ್ತೈತ್ರಿ, ನಾವು
ಏ ಮತ್ತೇನ್ ಸ್ವಾಮಿಗಳು ಬಂದಾರ ಅಂದ್ರ ಏನೋ ನಿಮ್ದು ಬ್ಯಾರೇನ ಕಾಣ್ತೈತ್ರಿ ಇದು.
ಬೇರೆ ಎಲ್ಲ ಏನಿಲ್ಲ, ಅಲ್ಲೇ ಬರ್ತೈತ್ರಿ.
ಹಾ ರೀ.
ಏನಂತಾರ ಸಕರ?
ಏನಿಲ್ಲ ನಡ್ರಿ, ನೀವು ಈ ಕಡೆ ಹಿಂಗ್ ಬಂದಿರ್ಲಿ.
ಏ ಹಿಂಗ ಬಂದಿದ್ವಿ ಬಿಡ್ರಿ ಹೊಲಕತ್ತ, ನೀವು ನೋಡಾನ ಈ ಕಡೆ ಬಂದಿ ನಾವು. ಮತ್ತ ಅದ್ ಹಡ್ಡೋದು ಬಾಳ ಬಿರ್ಸಿಲ್ಲ ನಡ್ಸ್ಯಾರ ಅವ್ರು.
ಏನೋ ಕಾಂತ ಚಲೋ ತಮ್ಮ ಇಲ್ಲಿ.
ಅಣ್ಣ ನೋಡೇ ಬಿಡುನು ಬಾ ಅಣ್ಣ, ಅದ್ ಏನ್ ಮಾಡಾಕತ್ಯಾರ ಇವ್ರು, ಏನೋ ಇದ್ದಂಗ ಕಾಣ್ತೈತಿ.
ಏನಿಲ್ಲ ಹೇಳ್ರಿ.
ಓ ಬಿಡು ಅಡ್ಡುದರಿ. ಏನ್ರಿ ಮಾಡ್ಲತ್ತಿ ಕರೆ ಹೇಳ ನೋಡೋಣ.
ಏ ಬಿಡ್ರಿ, ಏ ಬಿಡ್ರಿ, ಮಾಡ ಬಿಡ್ರಿ.
ನೋಡ್ರ ನಿಮ್ ಸಾವ್ಕಾರ ಮಾತ್ ಕೇಳಿ ಕೇಸಿಂದ
ಏ ಬಿಡ್ರಿ,
ಇಲ್ರಿ, ನಾವ್ ಕೆಲಸ ಮಾಡೋರ್ರಿ.
ಏನ್ ಆಡ್ಲತ್ತಿ ಹೇಳ ಮೊದಲ.
ಯಪ್ಪ ಯಪ್ಪ ಯಪ್ಪ
ಎದಕ್ ಆಡ್ಲತ್ತಿ ಅಲ್ಲಿ
ನೀವ್ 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 ಕಡೆ ಬರ್ರಿ.
ಹೇಳ್ರಿ
ಅದ ಏನ್ ಇದ್ದಿದ್ದು ಮೊದಲ್ ಹೇಳಿ ಬಗೆಹರ್ಸ್ರಿ ನೀವು.
ಅಲ್ಲಿ ನಿಧಿ ಐತೆ ಹೇಳ್ಯಾರ
ಹೇಳಿ ಹೇಳಲ್ಲಿ ಮೊದಲು ಏನ್ ಆಡ್ಲತ್ತಿ?
ಏ ಹೇಳ್ಬಾರ್ದು ಪರ್ಸ, ಹೇಳ್ಬಾರ್ದು.
ಅದ್ಲಾಗ.
ಯಾರ್ ಹೇಳ್ಯಾರ? ಓ
ಮತ್ ನಿಮ್ ಗೌಡ್
ಹೊಗ್ಗೋ
ಇಲ್ರಿ ನಮ್ಮ
ಇದ್ರ ಏನೋ ಬ್ಯಾರೇನ ಹೇಳ್ತಾನ,
ಹೊಗ್ಗೋ ನಮ್ಮ ಮಜಾ ಹೊಲಿ. ಶಿವ ಶಿವ ಶಿವ
ಇಲ್ರಿ ನಿಮ್ಮ ಗುರುಗಳು ಕೂತಾರ್ರಿ, ನಾವ್ ಹಡ್ಲಾಕ್ ಹಚ್ಚಾರಿ, ಇವ್ರ ನಮ್ ಸಾವ್ಕಾರ.
ನಿಮ್ ಗೌಡ್ ಸೀಮಿಗೆಲ್ಲ ಐತೆ ಅಂತ ಹೇಳ್ತಾನ ರೋತಮ್ಮ, ಹೆಂಗಿದೆ?
ಸೀಮ್ಗಲ್ಲ ಅಲ್ರಿ ಅದ, ಅವ್ರ ನಮ್ಮನ್ನ ಹೇಳಿ ಕರ್ಕೊಂಡ್ ಬಂದಿದ್ರಿ.
ಹ
ಸೀಮೆ ನಿಧಿ ಅಲ್ಲಿ ಎಲ್ಲಿ ಬರ್ತದೆ ಅಲ್ಲಿ?
ಹೇಳ್ಬಾರ್ದಾಯ್ತು ಹೋಗ್ಬಾರ್ದು.
ಓ ನೀವು ಎಷ್ಟ್ ಸುಳ್ಳು ಹೇಳ್ತೀರಿ, ಸೀಮ್ಗಲ್ಲ ಅಡ್ಡಾಕತಿ ಅಂತ ಹೇಳ್ತೀರಿ, ನಿಮ್ ಹುಡುಗ್ರ ನಿಧಿ ಅಂತ ಹೇಳ್ತಾನ ಅಣ್ಣ.
ಹಂಗಲ್ರಿ ಸರ, ನಮ್ಮ ಸಾಮಾನ್ ಎಲ್ಲ ನಿಜ ಗೊತ್ರ ಇದು ಮುಂದ್ ನಿಂತವ್ರ ಎಲ್ಲಾ ಬೇಯ್ದ ಹೋಕಾರಿ.
ಇದು ನಾವು ಇಲ್ಲೇ ನಿಂತು ನೋಡಿ ಹೋಗ್ಬಿಡೋಣ ಅಣ್ಣ, ಏನ್ ಇದ್ದಿದ
ನಾವೇ ತಡಿದಸ್ತ್ರಿ ಸರ. ಹಿಂಗ ನಮ್ಮ ಹತ್ರ ಹೆಂಗ ನಿಧಿ ಐತ್ರಿ?
ಎಲ್ಲಿ ನಿಧಿ ಇಲ್ರಿ ಏನ್ರಿ? ನಮ್ ಸೀಮೆ ಹುಡುಕ್ಯಾರ ಬಂದಿದ್ದೆ ಹೇಳ್ರಿ.
ಏ ತಮ್ಮ ಅದನ್ನ ತೆಗಿಯ ನೋಡೋಣ ಏನೈತಿ.
ನೋಡ್ರಿ ನಿಧಿ ಐತ್ರಿ.
ಇಲ್ರಿ, ಏನಿಲ್ರಿ ಇಲ್ಲಿ,
ಅಣ್ಣ
ತೆಗಿ ತೆಗಿ
ಏನಿಲ್ರಿ,
ನೋಡು ನಿಂದ್ರಣ್ಣ.
ತೆಗಿ ತೆಗಿ.
ಏನಿಲ್ರಿ,
ಏ ತಮ್ಮ ಅಲ್ಲೇ ನಿಧಿ ಬರ್ತಪ್ಪ.
ಇಲ್ಲ ಇಲ್ಲಿ ಏನ ಇವ್ರದ ಏನ ಕಾಣ್ತೈತಿ ಇದು
ನಮ್ಮ ಹತ್ರ ಎಲ್ಲ ಸುಮ್ಮನೆ ನಿಧಿ ಹೇಳಿದ್ರ
ಇಲ್ರಿ, ಏನಿಲ್ರಿ.
ಅಣ್ಣ. ಇಲ್ಲಿ ಏನೋ ಪೂಜೆಗೆ ಮಾಡಿದು ಇಟ್ಟಾರಣ್ಣ ಇವ್ರು.
ಏ
ನೋಡ್
ಏನು ಸಾವ್ಕಾರ ಇದು ಸೀಮಿಗೆಲ್ಲ ಅಂದ್ರನ ಪೂಜ್ ಗೀಜ್ ಮಾಡಿಟ್ಟಿಲ್ಲ,
ಪೂಜಾರ ಇದು ಐತೆ ಹೇಳ್ರಿ ಬೇರೆ ಅದು.
ಏನೈತಿ?
ಎಲ್ಲ ಸಿಕ್ಕತ್ತಾಳ್ರಿ ತೆಂಗಿನಕಾಯಿ.
ಎಲ್ಲ.
ಏ ಇದ್ನ ಅಲ್ದಾಗ ಇವ್ರ ಏನೇನ
ಇಲ್ಲೇ ತೆಂಗಿನ
ನಿಧಿ ಐತಿ ಅಂತ ಹೇಳ್ಕಿಸಿಂದ ಇಂಥದ್ ಮಾಡ್ಲತ್ತೀರ ಸ್ವಾಮಿ ಹೇಳೇನಿ ಯಾಕ ಸ್ವಾಮಿ?
ಇಲ್ರಿ ಸರ, ನಿಧಿ ನಮ್ಮ ಸ್ವಾಮಿಗಳು ಹೇಳಿದ್ರ ಇವ್ರೆಲ್ಲಾ ಬಾಳ ಊರ ಶ್ರೀಮಂತರ.
ಇಲ್ರಿ, ಇವರ ಸ್ವಾಮಿಗಳು ನಿಧಿ ಐತಿ ಅಂತ ಹೇಳಿ ನಮ್ ಕರ್ಕೊಂಡ್ ಬಂದಾರ ನೋಡ್ರಿ.
ಇಲ್ಲ.
ದೋಸ್ತ ಮತ್ತ ಅವ್ರು ಒದಿತಾರ
ಸ್ವಾಮಿ ಹೇಳ್ಯಾನಂದ್ರ ನೀ ಕೇಳೋದನೋ ಸಾವ್ಕಾರ?
ಇಲ್ಲ, ನಮ್ಮ ಆಳುಗಳು ಎಲ್ಲಾರು ಕೂಡ ಐತಿ ಬಾಬಾ
ಹೇಳಿನಿ.
ಹೇಳ್ಬಾರ್ದಾಗಿತ್ತು ಮಳ.
ಊರ್ ಸಾವ್ಕಾರ
ಕರ್ಕೊಂಡ್ ಬಂದೇವ್ರಿ.
ಇಲ್ಲ ಮತ್ತ ಆಳ್ ಮನುಷ್ಯರ ನೋಡ್ಲ.
ಆಯ್ಕೆಸಿಂದ ಒಳ್ಳೇದ್ ಮಾಡೋದ್ ಕಲಸ. ನಿಧಿ ಐತಿ ಇದು ಐತಿ ಅಂತ ಹೇಳ್ಸಿಂದ ಆಳ್ಗಳ್ ತಗೊಂಬಂದ್ ಕೆಸಿಂದ
ಸಾಕಾರ ಆಗೋ ದೊಡ್ಡ ದೊಡ್ಡ ಪಾರ ಕೊಟ್ಟನಂತ ಸರ, ಅದಕ್ಕೆ ಯಾವ ಕೇಳಿದ್ರ ಹೇಳೇನ್ರಿ.
ಇಂಥದ್ ಮಾಡ್ಬೇಡ ಸ್ವಾಮಿ, ನೀನ್ ಊರ್ ಬಿಟ್ಟು ಕಳ್ಸೋದಾಕೈತಿ ನೋಡ.
ಏ ಹಂಗ ಮಾಡ್ರ ಸರ.
ಒಳ್ಳೇದ್ ಸಾವ್ಕಾರಿಗೆ ಅದು ಒಳ್ಳೇದ್ ಹೇಳ.
ಹಾ, ಒಳ್ಳೇದ್ ಹೇಳನ್ರಿ.
ಮತ್ ಹೇಳುದ ಈಗ ಈ ಮತ್ ಈಗ ಬರಾನ ಬ್ಯಾರೆ ಇದ್ರಪ್ಪ
ಸಾವ್ಕಾರ ಈಗ ಆಟೋನ ಬಿಡ್ನ್ರಿ.
ನಿಮ್ ಮಾತು ಕೇಳೋರು ನಾ ಆಸೆಗಡೆ ಆರತ್ ಅವ್ರ ಮುಂದೆ ಎಲ್ಲ ದೊಡ್ಡವ್ರ ಮುಂದೆ.
ಹೆಂಗ?
ಇಲ್ಲ ಆಟ ಅಂದ್ರ ಇನ್ನ ಆಡ್ತೇನ್ರಿ.
ನಾ ಕನ್ನಡ ಮರ್ಯಾದಸ್ತ ಮನುಷ್ಯ.
ಇಲ್ರಿ ನಾ ಹಸ್ತದ್ರಿ ಮತ್ ಊರ್ ಮನುಷ್ಯ ತಪ್ಪದನ್ರಿ ನಾ ಅಂತೀನ್ರಿ.
ಏ ತಮ್ಮ, ನಿಮ್ ಗೌಡ ನೀವು ಎಲ್ಲಾ ನಿಮ್ ಸ್ವಾಮಿಗಳು ಶಾನೆ ಇದಿರ, ನಿಮ್ದೆಲ್ಲಾ ಗೊತ್ತ. ಸೀಮ್ಗಲ್ಲ ಅನ್ನೋದು ಪೂಜೆ ಮಾಡೋದು ಹಿಂಗ್ ಮಾಡ್ರಿ ಹೆಂಗ ಗೊತ್ತಮ್ಮ?
ಇಲ್ರಿ ನಾವ್ರ ಲೇಬರ್ ರೀ.
ತಮ್ಮ ಏನೋ ತಪ್ಪ ಮಾಡ್ಯಾರ ಸಾಕಾರ.
ನಾವೇನ್ರಿ ದುಡ್ಕೊಂಡ್ ತಿನ್ನೋರಿ ಗೌಡ್ರ ಹೇಳ್ದಂಗ.
ಏನ್ ಮಾಡ್ಬೇಡ ಸಾವ್ಕಾರ, ಇವ್ರನ್ನೆಲ್ಲ ಕರ್ಕೊಂಡ್ ಬಂದ್ ಹಿಂಗ ಇಲ್ಲಾರ ಮಾಡಿದೆ ಅಂದ್ರ ಬೇರೆ ಕಡೆ ಓದ್ಬೇಕಾಕೈತಿ ನೀನ್.
ಹಾ,
ವರ್ಷ
ಇಲ್ರಿ, ಮಾಡೋದಲ್ರಿ.
ನಡೀರಿ.
ಇದನ್ನ ಸ್ವಾಮಿಗೆ ಒಯ್ದು ಕೊಟ್ಟು ಬಿಡ್ರಿ.
ಏನ್ ಮೊಳಸದ್ ಮಾತ್ ಕೇಳ್ತೀನಿ.
ಸ್ವಾಮಿಗೆ ಹಿಡಿ, ಸ್ವಾಮಿ ತೋ ಹಿಡಿ, ನಿನ್ನ ತೆಂಗಿನಕಾಯಿ ತಗೋಗ ಹೋಗಿ ನೀನ್.
ಒಂದಾದ ಸ್ವಾಮಿ.
ಅಯ್ಯಪ್ಪು, ಎಲ್ಲ ಹೊಲಸಾದ್ಲೆ ವರ್ಷ.
ಎಲ್ಲ ಮರ್ಯಾದೆ ಕಳಿದ್ಲ ನಂದು.
ಏನ್ರಿ ಮತ್ತ
ಗೌಡ್ರ ಇವನ ಮಾಡಿದ್ ನೋಡ್ರಿ, ಎಲ್ಲ ಹೊಲಸ್.
ಹೌದ.
ಏನ್ ಮಾಡೋದ್ರಿ ಮತ್ತ ಅಲ್ಲಿ ಅವ್ರ ಬಂದ ಮನುಷ್ಯ ಹಿರಿಯ ಮನುಷ್ಯ ಅದಾನ್ರಿ ಈಗ ಎದೆ ಮೇಲೆ ಗಿಡ ಮತ್ತ್ ಹೇಳ್ಬಿಟ್ಟಿನ್ರಿ ನಾ.
ಏನ ಒಂದ್
ಈ ವಿಡಿಯೋ ಮಾಡಿದ ತಮಾಷೆಗಾಗಿ.
ಶೇರ್ ಮಾಡ್ರಿ.
ಲೈಕ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಗಂಟಿ ಹೊಡ್ರಿ.
ಗಳಗಂಟಿ.